ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡ್ತಾ ಇರ್ಬೋದು, ಇವತ್ತು ಸಿಹಿ ಗೆಣಸಿನ ಜಾಮೂನ್ ಮಾಡ್ತಾಯಿದ್ದೀನಿ. ಮಾಮೂಲಿ ನಾವು ಜಾಮೂನು ರೆಡಿಮೇಡ್ ತಂದು ಮಾಡ್ತೀವಲ್ಲ, ಅದೇ ಟೇಸ್ಟೇ ಇರುತ್ತೆ. ನೋಡ್ತಾ ಇರ್ಬೋದು, ಡಿಫ್ರೆಂಟೇ ಇರೋದಿಲ್ಲ. ನೀವು ನೋಡ್ತಾ ಇದ್ದೀರೇನೋ ಗೊತ್ತಾಗುತ್ತೆ ಯಾವ ಥರ ಬಂದಿದೆ. ಸಾಫ್ಟಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಆದರೆ ಸಕ್ಕರೆ ಬಳಸಿಲ್ಲ, ಇದಕ್ಕೆ ಬೆಲ್ಲ ಬಳಸಿದ್ದೀನಿ. ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಸಿಹಿ ಗೆಣಸು ನೀಟಾಗಿ ತೊಳೆದು, ಇದು ಸಣ್ಣದು, ಸ್ವಲ್ಪ ಸೈಜ್ ದಪ್ಪ ಇಲ್ಲ, ಸಣ್ಣ ಇದೆ, ಹಾಗಾಗಿ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸೈಡು ಕಟ್ ಮಾಡಿ ಈಗ ಕುಕ್ಕರ್ ಒಳಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸೈಜ್ ದಪ್ಪ ಇದ್ದರೆ ಕಟ್ ಮಾಡಿ ಹಾಕೋಬೋದು, ಏನು ತೊಂದರೆ ಇಲ್ಲ. ನೋಡ್ತಾ ಇರ್ಬೋದು, ಇದು ಒಂದು ಅರ್ಧ ಕೆಜಿ ಇದೆ. ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಹೇಗೆ ಬರುತ್ತೋ ಏನೋ ಅಂತ ಟೆನ್ಷನ್ ಮೇಲೆ ಸ್ವಲ್ಪ ಮಾಡಿದೆ. ನೋಡ್ತಾ ಇರ್ಬೋದು, ಈಗ ನೀರು ಹಾಕ್ಬಿಟ್ಟು ಒಂದೆರಡು ಗ್ಲಾಸಷ್ಟು ನೀರು ಹಾಕಿ ಮುಳುಗೋ ಅಷ್ಟು ನೀರು ಹಾಕ್ಕೊಳ್ಳಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 4 ವಿಜಿಲ್ ಕೂಗಿಸ್ಕೋಬೇಕು. ಚೆನ್ನಾಗಿ ಸಾಫ್ಟಾಗಿ ಬೆಂದಿರಬೇಕು ಅದು. ನೋಡಿ, ಈಗ ಕುಕ್ಕರ್ ಮುಚ್ಚಳ ಮುಚ್ಕೊಂಡು ಒಂದು 4 ವಿಜಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಲೆಂತಿ ಆಗುತ್ತೆ ಅಂತ ಸ್ವಲ್ಪ ಫಾಸ್ಟಾಗಿ ಇಟ್ಟಿದ್ದೀನಿ ವಿಡಿಯೋ. ಇದು ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ನೋಡಬೇಕು ಯಾವ ಥರ ಬರುತ್ತೋ ಏನೋ ಗೊತ್ತಿಲ್ಲ. ಮತ್ತು ಇನ್ನೊಂದು ಪಾತ್ರೆಗೆ 1 ಕಪ್ಪಷ್ಟು ಬೆಲ್ಲ ಹಾಕಿ, ಅದಕ್ಕೆ ಒಂದು ಕಪ್ಪಷ್ಟು ನೀರು ಹಾಕಿ ಬೆಲ್ಲ ಕರಗಿಸ್ಕೊಳ್ಳಿ. ಯಾಕಂತಂದರೆ ಕಡ್ಡಿ ಕಸ ಏನಾದರೂ ಇರುತ್ತೆ ಅಂತ ನಾನು ಬೆಲ್ಲ ಕರಗಿಸ್ತಾ ಇದ್ದೀನಿ. ನಮ್ಮ ಮನೆ ಹತ್ರ ಪಕ್ಷಿಗಳಿದೆ, ಅದರ ಶಬ್ದ ನಿಮ್ಗೆ ಕೇಳಿಸ್ತಾ ಇರ್ಬೋದು. ಇಲ್ಲಿ ಗಿಡ ಮರಗಳಿರೋದ್ರಿಂದ ನಿಶ್ಶಬ್ದವಾಗಿದೆ. ಇದು ಮಧ್ಯಾಹ್ನ ಟೈಮು, ಯಾರೂ ಇಲ್ಲ, ಹಾಗಾಗಿ ಪಕ್ಷಿ ಕೂಗ್ತಾ ಇರುತ್ತಲ್ಲ, ಅದು ಕೇಳಿಸ್ತಾ ಇರುತ್ತೆ. ಈಗ ಅದನ್ನು ಬೆಲ್ಲ ಕರಗಿದ್ದಾದಮೇಲೆ ಸೋಸ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಪ್ಪಷ್ಟು ನೀರು ಹಾಕಿ ಚೆನ್ನಾಗಿ ಸೋಸ್ಕೊಂಡು ಕರಗಿಸ್ಕೋಬೇಕು ಬೆಲ್ಲನ. ಈಗ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಏಲಕ್ಕಿ ಪುಡಿ ಹಾಕ್ಕೊಳ್ಳಿ, ಜಜ್ಜಿಬಿಟ್ಟು ಏಲಕ್ಕಿ ಹಾಕ್ಕೊಳ್ಳಿ. ಈಗ ನೀಟಾಗಿ ಚೆನ್ನಾಗಿ ಕುದಿಬೇಕು ಬೆಲ್ಲ. ಪಾಕ ಬರೋ ಅವಶ್ಯಕತೆ ಇಲ್ಲ, ಚೆನ್ನಾಗಿ ಕುದ್ರೆ ಸಾಕಾಗುತ್ತೆ. ನಂತರ ನೋಡ್ತಾ ಇರ್ಬೋದು, ಗೆಣಸು ಬೆಂದಿದೆ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ತೆಕ್ಕೊಳ್ತಾ ಇದ್ದೀನಿ. ಇದು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಿ. ಬೆಲ್ಲ ಪಾಕ ಬರಬೇಕು ಅನ್ನೋದು ಏನಿಲ್ಲ ಫ್ರೆಂಡ್ಸ್, ಬೆಲ್ಲ ಚೆನ್ನಾಗಿ ಕರಗಿ ಸ್ವಲ್ಪ ಒಂದು 3-4 ಕುದಿ ಬಂದರೆ ಸಾಕಾಗುತ್ತೆ. ನೀವು ಬೆಲ್ಲ ಬದಲಿಗೆ ಸಕ್ಕರೆ ಬೇಕಿದ್ದರೂ ಹಾಕೋಬೋದು, ಏನು ತೊಂದರೆ ಇಲ್ಲ. ಬೆಲ್ಲ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸಲ ಬೆಲ್ಲ ಹಾಕಿ ಜಾಮೂನ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಗೆಣಸು ಚಿಪ್ಪೆ ತೆಗೆದು ಈ ಥರ ಲೋಟದಲ್ಲೆಲ್ಲ ಮೆತ್ತಗೆ ಮಾಡ್ತಾಯಿದ್ದೀನಿ. ಈ ಥರ ಮೆತ್ತಗೆ ಮಾಡ್ಕೊಳ್ಳಿ. ಅದು ಸ್ವಲ್ಪ ಇನ್ನೂ ಬಿಸಿ ಇದೆ, ಅದಕ್ಕೆ ನಾನು ಈ ಥರ ಲೋಟ ತಗೊಂಡು ಈ ಥರ ಮಾಡ್ತಾಯಿದ್ದೀನಿ ಅಷ್ಟೇ. ನೀವು ತಣ್ಣಗಾಗಿದ್ದಾದಮೇಲೆ ಕೈಯಲ್ಲೇ ನೀಟಾಗಿ ಮೆತ್ತಗೆ ಮಾಡ್ಕೊಳ್ಳಿ ಅಷ್ಟೇ. ಈಗ ನೋಡಿ, ಚೆನ್ನಾಗಿ ಬೆಲ್ಲ ಕರಗಿ ಒಂದೆರಡು ಕುದಿ ಬಂದಿದೆ. ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನಂತರ 1 ಕಪ್ಪಷ್ಟು ಗೆಣಸಿದ್ರೆ ಅದ್ರಾಗೆ ಕಾಲು ಕಪ್ಪಷ್ಟು ಹಾಲಿನ ಪುಡಿ, ಕಾಲು ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಮೈದಾ ಹಿಟ್ಟು ಇಷ್ಟ ಇಲ್ಲ ಅಂತಂದರೆ ಗೋಧಿ ಹಿಟ್ಟು ಬೇಕಿದ್ದರೂ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಅದೇ ಕಾಲು ಕಾಲು ಕಪ್ಪಷ್ಟು ಹಾಕ್ಕೊಳ್ಳಿ. ಹಾಲಿನ ಪುಡಿ ಆಗಲಿ ಮೈದಾ ಹಿಟ್ಟಾಗಲಿ ಕಾಲು ಕಪ್ಪಷ್ಟು ಹಾಕ್ಕೊಳ್ಳಿ. ಮತ್ತು ಅಡುಗೆ ಸೋಡಾ ಪುಡಿ ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ನಾನು ಎಕ್ಸ್ಟ್ರಾ ನೀರು ಹಾಕಿಲ್ಲ, ನೀರಾಗಲಿ ಹಾಲಾಗಲಿ ಹಾಕಿಲ್ಲ. ಅದೇ ಅದರಲ್ಲೇ ಗೆಣಸಲ್ಲೇ ನೀರಿನ ಅಂಶ ಇರುತ್ತೆ, ಹಾಗಾಗಿ ಇನ್ನು ಎಕ್ಸ್ಟ್ರಾ ಹಾಕೋಕ್ಕೋಗಿಲ್ಲ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಈಗ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ನೀಟಾಗೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಯಾಕಂತಂದರೆ ಕೈಗೆ ಅಂಟುತ್ತೆ ಅಂತಷ್ಟೇ. ನೋಡ್ತಾ ಇರ್ಬೋದು, ಸಾಫ್ಟಾಗಿ ತುಂಬ ಚೆನ್ನಾಗಿದೆ ಹಿಟ್ಟು. ಮಾಮೂಲಿ ನಾವು Gulab jamun ಹಿಟ್ಟು ಕಲಸಿದ್ರೆ ಯಾವ ಥರ ಸಾಫ್ಟಾಗಿರುತ್ತೋ ಅದೇ ಥರನೇ ಇದೆ. ನೋಡಿ, ನನ್ನ ಕೈಯಲ್ಲಿ ತೋರಿಸ್ತಾ ಇದ್ರೆ ನಿಮಗೆ ಗೊತ್ತಾಗ್ತಾ ಇದೆ ಎಷ್ಟು ಸಾಫ್ಟಾಗಿದೆ ಅಂತ. ಎಲ್ಲ ನಾನು ನೆನೆಸಿಡ್ತಿಲ್ಲ ಹಿಟ್ಟು, ಆಗಲೇ ಮಾಡ್ಕೊಳ್ತಾ ಇದ್ದೀನಿ. ನೆನೆಸಿಡೋ ಅವಶ್ಯಕತೆ ಏನಿಲ್ಲ, ಹಾಗೆ ಮಾಡ್ಕೊಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ಇದೇ ಥರ ಮಾಡ್ಕೊಳ್ಳಿ. ಸೈಜ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೊಬೋದು. ಈಗ ಒಂದು ಬಾಣಲಿ ಬಿಸಿ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲಿ ಬೆಲ್ಲದ ಪಾಕ ಇತ್ತಲ್ಲ, ಬೇರೆ ಪಾತ್ರೆಗೆ ಹಾಕಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆನ. ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ಬಿಸಿಯಾಗಿದೆ. ಈಗ ಒಂದೊಂದಾಗಿ ಹಾಕ್ಕೊಳ್ತಾ ಇದ್ದೀನಿ. ಇದು ಎಣ್ಣೆಗೆ ಹಾಕಿದ್ದಾದಮೇಲೆ ಸ್ವಲ್ಪ ಉಬ್ಬುತ್ತೆ, ಹಾಗಾಗಿ ಸ್ವಲ್ಪ ಸಣ್ಣ ಮಾಡ್ಕೊಳ್ಳಿ ಸೈಜು ಉಂಡೆನ. ಮತ್ತು ಜಾಸ್ತಿ ಉಬ್ಬುತ್ತಲ್ಲ, ಚೆನ್ನಾಗಿರಲ್ಲ, ದೊಡ್ಡ ದೊಡ್ಡದಾಗಿರುತ್ತೆ. ಮತ್ತು ಮಕ್ಕಳು ತಿನ್ಬೇಕಾದ್ರೆ ಚೆನ್ನಾಗಿರೋದಿಲ್ಲ, ಇಷ್ಟಪಡೋದಿಲ್ಲ. ಸಣ್ಣದಾಗಿದ್ದರೆ ಚೆನ್ನಾಗಿರುತ್ತೆ ನೋಡೋದಕ್ಕೂ. ನೋಡಿ, ಈಗ ಹಾಕ್ಬಿಟ್ಟು ಸುಮ್ಮನೆ ಆಗಬೇಡಿ, ಅದನ್ನು ಈ ಥರ ತೆಕ್ಕೋಬೇಕು. ಯಾಕಂತಂದರೆ ಅದು ತಳಗೆ ಕುತ್ಕೊಂಡ್ಬಿಟ್ಟು ಮತ್ತೆ ಕಪ್ಪಾಗುತ್ತೆ. ನೋಡ್ತಾ ಇರ್ಬೋದು, ಒಂದು ತೆಗ್ದು ತೋರಿಸ್ತಾ ಇದ್ದೀನಿ ಆ ಥರ ಇದೆ ಅಂತ. ಈ ಥರ ಆಗುತ್ತೆ. ಹಾಗಾಗಿ ನೀವು ಹಾಕಿದ ತಕ್ಷಣವೇ ಈ ಥರ ಸ್ವಲ್ಪ ಎತ್ಕೊಳ್ಳಿ, ಇಲ್ಲಾಂತಂದರೆ ಒಂದೇ ಕಡೆ ಇದ್ದು ಅದು ಕಪ್ಪಗಾಗುತ್ತೆ. ಹಾಗಾಗಿ ನಾನು ವಿಡಿಯೋದಲ್ಲಿ ಆ ಥರ ತೋರಿಸ್ತಾ ಇದ್ನೋ ಆ ಥರ ಮಾಡ್ಕೊಳ್ಳಿ ಅಷ್ಟೇ. ಹಾಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಕೊಡಿ. ನನ್ನ ರೆಸಿಪೀಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂತ ಭಾವಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕಮ್ಮಿ ಉರಿ ಇಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಯಾವ ಸೈಜ್ ಆಗಿದೆ, ಡಬಲ್ ಆಗಿದೆ. ಉಳ್ದಿರೋವೆಲ್ಲ ಇದೇ ಥರ ಮಾಡ್ಕೊಳ್ಳಿ. ಕಲರು ನೋಡ್ತಾ ಇರ್ಬೋದು, ನಾನು ಮತ್ತೆ ಎಕ್ಸ್ಟ್ರಾ ಏನು ಕಲರ್ ಹಾಕಿಲ್ಲ, ನೋಡೋಕ್ಕೂ ತುಂಬಾ ಚೆನ್ನಾಗಿದೆ. ಈಗ ಎಣ್ಣೆ ಎಲ್ಲ ಸೋಸ್ಕೊಳ್ಳಿ ಅಂತ ಈ ಥರ ಜಾಲರದೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟು ಇದೇ ಥರ ಮಾಡ್ಕೊಳ್ಳಿ ಅಷ್ಟೇ. ನೋಡಿ ಆ ಥರ ಬಂದಿದೆ ಅಂತ ನೀವು ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ, ತುಂಬ ಚೆನ್ನಾಗಿ ಬಂದಿದೆ. ಆದರೂ ನನಗೆ ಬರ್ತಾವೋ ಇಲ್ಲ ಅಂತ ಡೌಟ್ ಇತ್ತು, ಆದರೂ ಹೆಂಗೆ ಬರುತ್ತೋ ಏನೋ ಅಂತ ಟೆನ್ಷನ್ ಮೇಲೆ ಮಾಡಿದೆ. ಒಂದ್ಸಲ ಹಾಗೆ ಹಾಲಿನ ಪುಡಿಯಿಂದ ಮಾಡ್ಬೋದು ಅಂತ ಯಾರೋ ಹೇಳಿದ್ರು, ಹಾಲಿನ ಪುಡಿಯಿಂದ ಮಾಡಿದೆ, ಏನೂ ಚೆನ್ನಾಗಿ ಬಂದಿಲ್ಲ. ಇದು ಹಂಗೆ ಆಗುತ್ತೇನೋ ಅಂತ ಭಯ ಭಯ ಆಗ್ತಿತ್ತು. ಆದರೂ ಚೆನ್ನಾಗಿ ಬಂತು ಫ್ರೆಂಡ್, ನಿಜವಾಗ್ಲೂ.
ತುಂಬ ಚೆನ್ನಾಗಿ ಬಂತು. ನೀವು ಈ ರೆಸಿಪಿಗೆ ಎಷ್ಟು 10ಕ್ಕೆ ಎಷ್ಟು ಪಾಯಿಂಟ್ ಕೊಡ್ತೀರಾ ಅಂತ ಹೇಳಿ ನೋಡೋಣ. ಇನ್ನಿಂದ ನೀವೇನಾದರೂ ರೆಸಿಪಿ ನೋಡಿದ್ರೆ ನನ್ನ ವೀಡಿಯೋಸ್ ಏನಾದರೂ ನೋಡಿದ್ರೆ 10ಕ್ಕೆ ಎಷ್ಟು ಪಾಯಿಂಟ್ ಕೊಡ್ತೀರಾ ಅಂತ ನೋಡಿ ಹೇಳಿ. ಈಗ ನೋಡಿ, ಬೆಲ್ಲದ ಪಾಕದೊಳಗೆ ಹಾಕಿ ಒಂದು ಅರ್ಧ ಗಂಟೆ ಬಿಡಿ. ನೋಡ್ತಾ ಇರ್ಬೋದು, ಒಂದು ಅರ್ಧ ಗಂಟೆ ಬಿಟ್ಟಿದ್ದೀನಿ. ಇನ್ನೂ ಅರ್ಧ ಗಂಟೆನೂ ಆಗಿರಲಿಲ್ಲ. ವೀಡಿಯೋ ನನ್ನ ಮಕ್ಕಳು ಬೇಗ ಬರ್ತಾರೆ ಅಂತ ವೀಡಿಯೋಗೋಸ್ಕರ ಒಂದು 10-15 ನಿಮಿಷ ಬಿಟ್ಟಿದ್ದೆ ಅಷ್ಟೇ. ನೋಡಿ ಯಾವ ಥರ ಬಂದಿದೆ ಅಂತ. ಚೆನ್ನಾಗಿ ಹೀರ್ಕೊಂಡಿದೆ ಬೆಲ್ಲದ ಪಾಕ ಎಲ್ಲ. ಒಂದ್ಸಲ ಹಾಲಿನ ಪುಡಿಯಿಂದ ಮಾಡಿದರೆ ಚೆನ್ನಾಗೇ ಬಂದು, ಮತ್ತು ಬೆಲ್ಲದ ಪಾಕದೊಳಗೆ ಹಾಕಿದ್ದಾದ್ಮೇಲೆ ಅದು ಗಟ್ಟಿ ಆಗ್ತಾಯಿದೆ, ಅದು ಬೆಲ್ಲನೇ ಹೀರ್ಕೊಳ್ತಿರ್ಲಿಲ್ಲ. ಇದು ಅದೇ ಥರ ಆಗುತ್ತೇನೋ ಅಂತ ಟೆನ್ಷನ್ ಆಗ್ತಿತ್ತು, ಆದರೂ ಏನೂ ಆಗಿಲ್ಲ, ತುಂಬಾ ಚೆನ್ನಾಗಿ ಬಂತು. ನೀವು ವೀಡಿಯೋ ಅದಕ್ಕೆ ಆ ವೀಡಿಯೋನೂ ಹಾಕಿಲ್ಲ, ಮತ್ತು ನಾನು ಏನಾದರೂ ಕೆಟ್ಟೋದ್ರೆ ಅಡುಗೆ ಆ ವೀಡಿಯೋಸ್ ಹಾಕಲ್ಲ. ನೋಡ್ತಾ ಇರ್ಬೋದು, ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಹೇಳಿದ್ನಲ್ಲ, ಬೆಲ್ಲ ಆದರೂ ಹಾಕ್ಕೋಬೋದು, ಇಲ್ಲಾಂತಂದರೆ ಸಕ್ಕರೆ ಆಗೋದ್ರೂ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಬೆಲ್ಲ ಹಾಕೋದ್ರಿಂದ ಡಿಫ್ರೆಂಟಾಗಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾನು ಬೆಲ್ಲದಿಂದ ಜಾಮೂನ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂತಂದರೆ ನೋಡಿ, ರೆಡಿಮೇಡ್ ಜಾಮೂನ್ ಪುಡಿ ಬರುತ್ತಲ್ಲ, ಅದರಲ್ಲಿ ಮಾಡಿದ್ದೆ ಜಾಮೂನು. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನೋಡಿ, ಲಿಂಕ್ ಕೊಟ್ಟಿರ್ತೀನಿ. ನೋಡ್ತಾ ಇರ್ಬೋದು, ಬಾಯಲ್ಲಿಟ್ಟರೆ ಹಾಗೆ ಬೆಣ್ಣೆ ಥರ ಕರ್ಗೋಗ್ತಾ ಇದೆ ಫ್ರೆಂಡ್ಸ್. ನಿಜ ನಾನು ಇಷ್ಟು ಚೆನ್ನಾಗಿ ಬರುತ್ತೋ ಇಲ್ಲೋ ಅಂತ ಅಂದ್ಕೊಂಡಿದ್ದೆ, ನಿಜವಾಗ್ಲೂ ಸಖತ್ತಾಗಿ ಬಂತು ಮಾತ್ರ. ನಾನು ನಂಬೋಕ್ಕೆ ಆಗಲಿಲ್ಲ ಇಷ್ಟು ಟೇಸ್ಟಿಯಾಗಿ ಬಂದಿದೆ ಅಂತ. ನಾನೇ ಅಲ್ಲ, ನಮ್ಮ ಯಜಮಾನ್ರು, ಹುಡುಗರು, ನಮ್ಮಣ್ಣ ಎಲ್ಲರೂ ತಿಂದರು, ತುಂಬ ಚೆನ್ನಾಗಿ ಬಂದಿದೆ. ಗೆಣಸು ಹಾಗೆ ತಿನ್ನೋಕ್ಕಾಗಲ್ಲ, ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ತಿನ್ಬೋದು ಅಂತಂದರು. ನೀವು ಮನೇಲಿ ಮಾಡಿ ಹೇಗಿತ್ತು ಅಂತ ಮರೀದೆ ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ನಮ್ಮ ಚಾನಲ್ ಹೊಸ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಹಾಲ್ ಅಂತ ಆಪ್ಷನ್ ಕೊಡಿ. ಹಾಗೆ ಈ ರೆಸಿಪಿಗೆ 10ಕ್ಕೆ ಎಷ್ಟು ಪಾಯಿಂಟ್ ಕೊಡ್ತೀರಾ ಅಂತ ಮರೀದೆ ಕಮೆಂಟ್ ಮಾಡಿ ನೋಡೋಣ. ನನ್ನ ಅಡುಗೆಗೆ ಎಷ್ಟು ಪಾಯಿಂಟ್ ಕೊಡ್ತೀರಾ ಅಂತ ತಿಳ್ಕೊತೀನಿ. ಹಾಗೆ ನಾಳೆ ಮತ್ತೊಂದು ವಿಡಿಯೋ ಜೊತೆ ಸಿಗೋಣ ಫ್ರೆಂಡ್ಸ್. ಬಾಯ್.